ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ನೀವೆಲ್ಲ? Anni's Familyಗೆ ಸ್ವಾಗತ. ಈಗ ಕಾಡು ದ್ರಾಕ್ಷಿ ಆಗುವ ಸಮಯ. ಉಪ್ಪಿನಕಾಯಿಗೆ ಸ್ವಲ್ಪ ಕಾಡು ದ್ರಾಕ್ಷಿಯನ್ನು ಕೊಯ್ದುಕೊಂಡು ಬರಲಿಕ್ಕಿದೆ. ಬನ್ನಿ, ಕಾಡು ದ್ರಾಕ್ಷಿಯನ್ನು ಕೊಯ್ದುಕೊಂಡು ಬರೋಣ. ಇದು ನಮ್ಮ ತೋಡಿನ ಸೈಡಲ್ಲಿ ವರ್ಷಕ್ಕೂ ತುಂಬ ಸಿಗ್ತದೆ. ಈ ಸಲ ಕೂಡ ನೋಡಿದ್ದೇವೆ, ಸಣ್ಣ ಸಣ್ಣ ಕಾಯಿಗಳಾಗಿತ್ತು. ಈಗ ದೊಡ್ಡದಾಗಿರ್ಬೋದು, ನೋಡೋಣ ಬನ್ನಿ. ಕಾಡು ದ್ರಾಕ್ಷಿಯು ಸಣ್ಣದಿರುವಾಗ ಈ ರೀತಿ ಇರುವುದು, ಸ್ವಲ್ಪ ದೊಡ್ಡದಾದಾಗ ಈ ಸೈಜಲ್ಲಾಗಿದೆ. ಅದರಲ್ಲಿ ಬಳ್ಳಿಯಲ್ಲಿ ಎಲೆಗಳು ಕಾಣಲಿಕ್ಕೆ ಸಿಗುವುದಿಲ್ಲ. ನಾನು ಹುಡುಕೊಂಡು ಹೋದೆ, ಆದ ಕಾರಣ ಒಂದು ಸಣ್ಣ ಹೂವು ಸಣ್ಣ ಎಲೆ ಸಿಕ್ಕಿದೆ. ಇದು ಅದರ ಎಲೆ. ಅದರ ಎಲೆಗಳು ಕಾಣುವುದೇ ಅಪರೂಪ. ಬೇರೆ ಟೈಮಲ್ಲಿ ನಾನು ನೋಡಲೂ ಇಲ್ಲ, ಎಲ್ಲಿ ಕಾಣಲಿಕ್ಕೆ ಸಿಗಲಿಲ್ಲ. ಅದರ ಬಳ್ಳಿ ಕೂಡ ಈ ಟೈಮಲ್ಲಿ ಹೆಚ್ಚಾಗಿ ಚಿಗುರು ಇರ್ತದೆ. ಅದು ಚಿಗುರು ಬರುವಾಗ ಅದರಲ್ಲಿ ದ್ರಾಕ್ಷಿಗಳಾಗುವುದು. ದ್ರಾಕ್ಷಿಗಳು ದೊಡ್ಡ ದೊಡ್ಡ ಗೊಂಚಲುಗಳಾಗುವುದು. ಮೊದಲಿಗೆ ಹುಡುಕೊಂಡು ಹೋದ್ದು ನಮಗೆ ಒಂದು ಗೊಂಚಲು ಮಾತ್ರ ಸಿಕ್ಕಿತ್ತು. ನಂತರ ಬೇರೆ ಕಡೆ ಹುಡುಕೊಂಡು ಹೋಗಿದ್ದೇವೆ. ಮೊದಲಿಗೆ ಇಷ್ಟೇ ಸಿಕ್ಕಿತ್ತು. ಪ್ರತಿ ವರ್ಷವೂ ಸಿಗುವುದು ಇದೇ ಸ್ಥಳದಲ್ಲಿ. ಈ ವರ್ಷ ಕೂಡ ಹೋಗಿ ಹುಡುಕಿ ಆಗುವಾಗ ಮತ್ತೆ ನಮಗೆ ದೊಡ್ಡ ದೊಡ್ಡ ಗೊಂಚಲುಗಳು ಸಿಕ್ಕಿವೆ. ದಾರಿಯಲ್ಲೊಂದು ಪುನರ್ಪುಳಿಯ ಮರ, ಅದರಲ್ಲಿ ಕೂಡ ಒಂದೊಂದು ಪುನರ್ಪುಳಿ ಬೀಳ್ತಾ ಇದೆ. ತಂಗಿ ಮಕ್ಕಳು ಕೂಡ ಬಂದಿದ್ದಾರೆ. ಮೊದಲಿಗೆ ಈ ಗೊಂಚಲು ಕಾಣಲಿಕ್ಕೆ ಸಿಕ್ಕಿತು, ನಂತರ ದೊಡ್ಡ ದೊಡ್ಡ ಗೊಂಚಲುಗಳು ಸಿಕ್ಕಿವೆ. ಇದೊಂದು ಕೊಯ್ಯುವುದೇ ಒಂದು ಮಜಾ. ಹೆಚ್ಚಾಗಿ ಈ ಕಾಡು ದ್ರಾಕ್ಷಿಯ ಪರಿಚಯ ಹೆಚ್ಚಾಗಿ ಯಾರಿಗಿಲ್ಲ. ನಮಗೆ ಕೂಡ ಮೊದಲು ಗೊತ್ತಿರಲಿಲ್ಲ. 2-3 ವರ್ಷದಿಂದ ನಾವು ಕೂಡ ಇದರ ಉಪ್ಪಿನಕಾಯನ್ನು ಮಾಡ್ತಾ ಇದ್ದೇವೆ. ನಮ್ಮ ಊರಲ್ಲೇ ಕೆಲವರಿಗೆ ಇದರ ಪರಿಚಯ ಇಲ್ಲ. ಇದನ್ನು ಮಲಯಾಳದಲ್ಲಿ Vallimanga ಅಂತ ಹೇಳ್ತಾರೆ, ಬಳ್ಳಿಯ ಮಾವು ಅಂತೇಳಿ. ನಾವು ಇದನ್ನು ಇಡಿಯಾಗಿ ಉಪ್ಪಿನಲ್ಲಿ ಹಾಕ್ತೇವೆ. ಆದರೆ ಮಲಯಾಳಿಗಳು ಇದನ್ನು ಕಟ್ ಮಾಡಿ ಅದರ ಬೀಜವನ್ನು ತೆಗೆದು ಬರೀ ಅದರ ಹೊರಗಿನ ತಿರುಳನ್ನು ಮಾತ್ರ ಹಾಕ್ತಾರೆ. ಉಪ್ಪಲ್ಲಿ ಹಾಕಿದ ನಂತರ ಅದರ ಬೀಜವನ್ನು ಕಟ್ ಮಾಡಿ ತೆಗೆದು ಹೊರಗಿನ ಸಿಪ್ಪೆಯನ್ನು ಮಾತ್ರ ಉಪ್ಪಿನಕಾಯಿಗೆ ಬಳಸ್ತಾರೆ. ನಾವು ಇಡಿಯನ್ನು ಹಾಕ್ತೇವೆ. ಆದರೆ ಎಳತಾದ ಕಾಡು ದ್ರಾಕ್ಷಿ ಮಾತ್ರ ಉಪ್ಪಿನಕಾಯಿಗೆ ತುಂಬ ರುಚಿಯಾಗಿರ್ತದೆ. ಅದು ಚೆನ್ನಾಗಿ ಚಿರುಟಿ ಮಾವಿನ ಮಿಡಿ ಥರವೇ ಆಗುವುದು. ಇದನ್ನು ಕೊಯ್ಯುವುದೇ ಒಂದು ರೀತಿಯ ಮಜಾ, ಖುಷಿಯಾಗುವುದು. ತುಂಬ ದೊಡ್ಡ ದೊಡ್ಡ ಕಾಡು ದ್ರಾಕ್ಷಿಯ ಗೊಂಚಲುಗಳಿವೆ. ತುಂಬ ಭಾರ ಕೂಡ ಇದೆ. ಇದನ್ನು ಕಷ್ಟಪಟ್ಟು ನಾವು ಮನೆಗೆ ತಗೊಂಡು ಬಂದೆವು.
ಜಾಸ್ತಿ ಬೆಳೆದರೆ ಇದು ಉಪ್ಪಿನಕಾಯಿ ಅಷ್ಟು ಒಳ್ಳೆಯದಾಗುವುದಿಲ್ಲ. ಅಂದರೆ ಅದು ಬೆಳೆದರೆ ನಾರು ನಾರಾಗಿರ್ತದೆ. ಆದ ಕಾರಣ ಎಳತಾದ ದ್ರಾಕ್ಷಿಯನ್ನು ಕೊಯ್ದುಕೊಂಡು ಬರುವುದು. ಹಣ್ಣಾಗುವ ಕೂಡ ಸೇಮ್ ಮಾರ್ಕೆಟಲ್ಲಿ ಸಿಗುವಂತಹ ದ್ರಾಕ್ಷಿ ಥರವೇ ಇರುವುದು. ಅದನ್ನು ತಿಂದು ಸಹಿತ ನಾನು ನೋಡಿದ್ದೇವೆ. ತಿಂದರೆ ಏನಾಗುವುದಿಲ್ಲ ಅಂತ ಹೇಳ್ತಾರೆ. ಅದು ನಾಲಿಗೆ ಮಾತ್ರ ಸ್ವಲ್ಪ ತುರಿಸ್ತದೆ. ಉಪ್ಪಿನಕಾಯಿ ಕೂಡ ಹಾಗೆ, ತಕ್ಷಣ ತಂದ ತಕ್ಷಣ ಉಪ್ಪಿನಕಾಯಿಯನ್ನು ಹಾಕುವುದಿಲ್ಲ. ಸ್ವಲ್ಪ ಹೊತ್ತಿಟ್ಟು ನಂತರ ಸ್ವಲ್ಪ ಬಾಡಿದ ನಂತರ ಹಾಕ್ತೇವೆ. ಇದರ ಉಪ್ಪಿನಕಾಯಿ ಮಾತ್ರ ತುಂಬ ರುಚಿಯಾಗಿರ್ತದೆ. ಒಂದು ವರ್ಷವಾದರೂ ಉಪ್ಪಿನಲ್ಲಿ ಹಾಕಿಟ್ಟ ಕಾಯಿಗಳು ಒಳ್ಳೆ ಕ್ರಿಸ್ಪಿಯಾಗಿ ಕುರುಕುರು ಆಗಿರ್ತದೆ. ಇದಕ್ಕೆ ಪ್ರತ್ಯೇಕ ರುಚಿ ಎಂಬುದೇನಿಲ್ಲ, ಮಸಾಲದಲ್ಲೇ ಇದಕ್ಕೆ ಟೇಸ್ಟ್ ಬರುವುದು. ಇದರ ಬಳ್ಳಿಯನ್ನು ತುಳುವಿನಲ್ಲಿ ಚೆಂಬಲ್ ಅಂತ ಹೇಳ್ತಾರೆ. ಚೆಂಬಲ್, ಕೆಂಬಲ್ ಅಂತ ಹೇಳ್ತಾರೆ. ಅದರ ಬಣ್ಣ ಕೆಂಪಾಗಿರುವುದು, ಆದ ಕಾರಣ ಅದಕ್ಕೆ ಆ ಹೆಸರು ಬಂದಿರಬೇಕು. ದೊಡ್ಡ ದೊಡ್ಡ ಗೊಂಚಲುಗಳು ಸಿಕ್ಕಿವೆ. ಅದನ್ನು ತಂದು ಎಲ್ಲವನ್ನು ಈ ರೀತಿ ತೆಗೆದು ಎರಡು ಸಲ ತೊಳೆದು ನಂತರ ಉಪ್ಪಿನಲ್ಲಿ ಹಾಕಿಟ್ಟದ್ದು ನಾವು. ಈ ಸಲ ತುಂಬ ಸಲ ಮಳೆ ಬಂದಿದೆ, ಆದ ಕಾರಣ ಇದು ಕ್ಲೀನ್ ಆಗಿದೆ. ಇಲ್ಲದ್ರೆ ಅದರ ಒಳಗೆ ಕೆಂಪು ಹುಳಗಳೆಲ್ಲ ಇರ್ತವೆ. ಈ ಸಲ ಅದೇನಿಲ್ಲ, ಒಳ್ಳೆ ಕ್ಲೀನ್ ಆಗಿದೆ. ರಜೆಯಲ್ಲಿ ಮಕ್ಕಳು ಕೂಡ ಇದ್ದಾರೆ ಹಾಗೂ ಅಮ್ಮ ಕೂಡ ಬಂದಿದ್ದರು. ಎಲ್ಲರೂ ಸೇರಿ ಇದನ್ನೆಲ್ಲ ಕ್ಲೀನ್ ಮಾಡಿ ಉಪ್ಪಿನಲ್ಲಿ ಹಾಕಿದ್ದು. ಚೆನ್ನಾಗಿ ಕ್ಲೀನ್ ಮಾಡಿ ತೊಳೆದ ನಂತರ ಬುಟ್ಟಿಯಲ್ಲಿ ನೀರು ಇಳಿದು ಹೋಗಲು ನಾವು ಇದರಲ್ಲಿ ಹಾಕಿಟ್ಟೆವು. ನೀರೆಲ್ಲ ಇಳಿದು ಹೋದ ನಂತರ, ನೀರಿನ ಪಸೆ ಹೋದ ನಂತರ ಮರುದಿವಸ ನಾವು ಇದನ್ನು ಉಪ್ಪಿನಲ್ಲೇ ಹಾಕಿದೆವು. ಮಕ್ಕಳಿಗೆಲ್ಲ ಇಂಥ ಕೆಲಸ ಮಾಡುವುದಂದ್ರೆ ತುಂಬ ಖುಷಿ ಅಲ್ಲ, ಆದ ಕಾರಣ ಎಲ್ಲ ಹೆಲ್ಪ್ ಮಾಡ್ತಾ ಇದ್ದಾರೆ. ಕಾಡು ದ್ರಾಕ್ಷಿ, ಮಾವಿನಕಾಯಿ ಇಂಥದ್ದೆಲ್ಲ ಉಪ್ಪಿನಲ್ಲಿ ಹಾಕಿಟ್ಟರೆ ನಮಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಉಪ್ಪಿನಕಾಯಿಗೆ ತೆಗೆದು ಮಸಾಲನ್ನು ಕಡೆದು ಹಾಕುವುದು. ನನ್ನಲ್ಲಿ ಗಾಜಿನ ಬಾಟಲ್ ಇಲ್ಲ, ಆದ ಕಾರಣ ನಾನು ಪ್ಲಾಸ್ಟಿಕ್ ಬಾಟ್ಲಲ್ಲಿ ಅದನ್ನು ಹಾಕ್ತಾ ಇದ್ದೇನೆ. ಗಾಜಿನ ಬಾಟ್ಲಲ್ಲಿ, ಗ್ಲಾಸ್ನ ಜಾರಲ್ಲೆಲ್ಲ ಹಾಕಿಟ್ಟರೆ ಒಳ್ಳೆಯದು ಆರೋಗ್ಯಕ್ಕೆ ಕೂಡ. ಪ್ಲಾಸ್ಟಿಕ್ ಆರೋಗ್ಯಕ್ಕೆ ಒಳ್ಳೆಯದು ಅಲ್ಲ, ಆದಷ್ಟು ದೂರ ಇಡುವುದು ಒಳ್ಳೆಯದು. ಆದರೆ ನನ್ನಲ್ಲಿ ಬಾಟ್ಲಿ ಇಲ್ಲದ ಕಾರಣ ನಾನು ಸ್ವಲ್ಪ ಸಮಯಕ್ಕೆ ಇದರಲ್ಲಿ ಹಾಕಿಡ್ತಾ ಇದ್ದೇನೆ. ಈ ಕಾಡು ದ್ರಾಕ್ಷಿ ಉಪ್ಪಿನಲ್ಲಿ ಹಾಕಿಟ್ಟಾಯಿತು. ಇನ್ನು 4 ದಿನದ ನಂತರ ನಾನು ಇದಕ್ಕೆ ಮಸಾಲೆಯನ್ನು ಕಡೆದು ಹಾಕ್ತಾ ಇದ್ದೇನೆ. ಈ ರೀತಿಯಾಗಿದೆ ಚಿರುಟಿ. ಮಾವಿನ ಮಿಡಿ ಯಾವ ರೀತಿ ಇರ್ತದೆ ಅದೇ ರೀತಿ ಆಗುವುದು. ದೊಡ್ಡ ಸೈಜಿನ ಕಾಡು ದ್ರಾಕ್ಷಿ ಮಾತ್ರ ಜಾಸ್ತಿ ಚಿರುಟುವುದಿಲ್ಲ. ಆದ ಕಾರಣ ಚಿಕ್ಕ ಚಿಕ್ಕದಾದ ಎಳತಾದ ಕಾಡು ದ್ರಾಕ್ಷಿ ಆದರೆ ಉಪ್ಪಿನಕಾಯಿಗೆ ತುಂಬ ರುಚಿಯಾಗಿರುವುದು. ನಾನೊಂದು 25ರಷ್ಟು ಬಳ್ಳಿ ಮೆಣಸು ಹಾಗೂ ಇಂಥ 10 ಗುಳ್ಳೆ ಮೆಣಸನ್ನು ಹಾಕಿ ಉಪ್ಪಿನಕಾಯಿ ಹಾಕ್ತಾ ಇದ್ದೇನೆ. ಉಪ್ಪಿನಕಾಯಿಗೆ ಊರ ಮೆಣಸಿದ್ರೆ ಒಳ್ಳೆಯದು. ಈ ಗುಂಟೆ ಮೆಣಸು ಹಾಕಿದರೆ ಜಾಸ್ತಿ ಸಮಯ ಉಳಿಯುವುದಿಲ್ಲ, ಬಾಳುವಿಕೆ ಬರುವುದಿಲ್ಲ. ಆದ ಕಾರಣ ಊರಿನ ಮೆಣಸು ಅಥವಾ ಇಂಥ ಗಿಡ್ಡ ಮೆಣಸನ್ನು ಹಾಕಿದರೆ ಉಪ್ಪಿನಕಾಯಿ ತುಂಬ ಸಮಯಕ್ಕೆ ಏನಾಗುವುದಿಲ್ಲ.
ಒಳ್ಳೆ ಬಿಸಿಲಿಲ್ಲದ ಕಾರಣ ನಾನು ಇದನ್ನು ಸ್ವಲ್ಪ ಫ್ರೈ ಮಾಡಿ ಹಾಕ್ತಾ ಇದ್ದೇನೆ. ಸಿಮ್ಮಲ್ಲಿಟ್ಟು ಸ್ವಲ್ಪ ಕ್ರಿಸ್ಪಿ ಆಗಲಿಕ್ಕೆ ಇದನ್ನು ಈ ರೀತಿ ಬಾಡಿಸ್ತಾ ಇದ್ದೇನೆ. ನಾನು ಉಪ್ಪಿನಕಾಯಿಗೆ ಜಾಸ್ತಿ ಪದಾರ್ಥಗಳನ್ನೇನು ಹಾಕಲಿಲ್ಲ. ಒಂದು 3 ಚಮಚದಷ್ಟು ಸಾಸಿವೆ, 1 ಚಮಚದಷ್ಟು ಜೀರಿಗೆ ಮತ್ತು 2 ಚಮಚದಷ್ಟು ಅರಶಿನ, ಸ್ವಲ್ಪ ಇಂಗು ಮತ್ತು ಸ್ವಲ್ಪ ಮೆಂತ್ಯವನ್ನು ಹಾಕಿ ನಾನು ಉಪ್ಪಿನಕಾಯಿ ಮಸಾಲವನ್ನು ಅರೀತಾ ಇದ್ದೇನೆ. ಕೊನೆಗೆ ಫ್ರೈ ಮಾಡಿದ ಈ ಪಾತ್ರೆಯಲ್ಲೇ ಇದನ್ನೆಲ್ಲ ಹಾಕ್ತಾ ಇದ್ದೇನೆ. ಮೆಣಸು ಸ್ವಲ್ಪ ತಣಿದ ನಂತರ ಇದನ್ನು ಗ್ರೈಂಡ್ ಮಾಡೋದು. ಇದು ಮನೆಯಲ್ಲೇ ತಯಾರಿಸಿದ ಅರಶಿನ ಪುಡಿ, 2 ಸ್ಪೂನಷ್ಟು ಹಾಕ್ತಾ ಇದ್ದೇನೆ. ನಂತರ ಇದು ಕ್ರಿಸ್ಪಿ ಆದ ನಂತರ ಇದನ್ನು ಕಡಿಯುವುದು. ಮೊದಲೇ ಉಪ್ಪಿನ ನೀರನ್ನು ರೆಡಿ ಮಾಡಿ ಇಟ್ಟುಕೊಂಡಿದ್ದೇನೆ ನಾನು, ಆ ನೀರಲ್ಲಿ ಕಡೆಯುವುದು. ನಾನು ಮೆಣಸನ್ನು ಸಣ್ಣ ಸಣ್ಣ ಪೀಸ್ಗಳಾಗಿ ಮಾಡಿದೆ, ಗ್ರೈಂಡ್ ಮಾಡಲಿಕ್ಕೆ ಸುಲಭ. ಇದು ಉಪ್ಪಿನ ನೀರು. ಉಪ್ಪಿನ ನೀರನ್ನು ಮೊದಲೇ ತಣಿಸಿ ಇಟ್ಟಿದ್ದೇನೆ. ಉಪ್ಪಿನಕಾಯಿಗೆ ಮಸಾಲ ರೆಡಿ ಆಯಿತು. ಈ ಒಂದು ಮಸಾಲದಲ್ಲಿ 2 ಬಗೆಯ ಉಪ್ಪಿನಕಾಯಿ ಮಾಡ್ತಾ ಇದ್ದೇನೆ. ಉಪ್ಪಿನಕಾಯಿಗೆ ಯಾವಾಗಲೂ ಎಳ್ಳೆಣ್ಣೆ ಉಪಯೋಗಿಸೋದು ಒಳ್ಳೆಯದು. ಸ್ವಲ್ಪ ಸ್ಪೆಷಲ್ ಟೇಸ್ಟ್ ಬರಲಿ ಅಂತೇಳಿ ಇದಕ್ಕೆ ನಾನು ಒಂದೆರಡು ಕಾಯಿ ಮೆಣಸು ಮತ್ತು ಒಂದು ತುಂಡು ಶುಂಠಿ ಹಾಕ್ತಾ ಇದ್ದೇನೆ. ಬೆಳ್ಳುಳ್ಳಿ ಹಾಕಲಿಕ್ಕೆ ನೆನಪಾಗಲಿಲ್ಲ. ನಂತರ ಸ್ವಲ್ಪ ಇಂಗು ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಒಳ್ಳೆಯ ಒಂದು ಪರಿಮಳವಾದ ಒಗ್ಗರಣೆಯನ್ನು ರೆಡಿ ಮಾಡ್ತಾ ಇದ್ದೇನೆ. ಮಸಾಲ ರೆಡಿ ಇದೆ. ಮತ್ತು ಕಾಡು ದ್ರಾಕ್ಷಿ ಮತ್ತು ಈ ಮಾವಿನ ಹೋಳುಗಳು ರೆಡಿಯಾಗಿವೆ. ಇದಕ್ಕೆ ಈಗ ಈ ಕಡಿದಿಟ್ಟುಕೊಂಡ ಮಸಾಲೆಯನ್ನು ಸೇರಿಸ್ತಾ ಇದ್ದೇನೆ. ಇದು ನಾನು ತೋತಾಪುರಿ ಮಾವಿನಕಾಯಿಯನ್ನು ಕಟ್ ಮಾಡಿ ಇಟ್ಟುಕೊಂಡಿದ್ದೆ, ಅದೇ ಕೂಡ ಈ ಉಪ್ಪಿನಕಾಯಿ ಮಸಾಲವನ್ನು ಸೇರಿಸ್ತಾ ಇದ್ದೇನೆ. ಇದಕ್ಕೆ ಹುಳಿ ಅಗತ್ಯ ಇಲ್ಲ, ಆದರೆ ಈ ಕಾಡು ದ್ರಾಕ್ಷಿಗೆ ಸ್ವಲ್ಪ ಹುಳಿ ಅಗತ್ಯವಿದೆ. ಅದಕ್ಕೆ ನಾನು ವಿನೆಗರನ್ನು ಸೇರಿಸ್ತಾ ಇದ್ದೇನೆ. ಒಳ್ಳೆ ಘಮ ಘಮವಾದ ಈ ಒಗ್ಗರಣೆ ರೆಡಿಯಾಗಿದೆ. ತಣಿದಿದೆ ಇದು, ಇದನ್ನೀಗ ಸೇರಿಸ್ತಾ ಇದ್ದೇನೆ. 2 ಬಗೆಯ ಉಪ್ಪಿನಕಾಯಿ ಕೂಡ ಅದನ್ನು ಸೇರಿಸಿದೆ. ಈಗ ವಿನೆಗರನ್ನು ಕಾಡು ದ್ರಾಕ್ಷಿ ಉಪ್ಪಿನಕಾಯಿಗೆ ಮಾತ್ರ ಸೇರಿಸ್ತಾ ಇದ್ದೇನೆ. ಇದರಲ್ಲಿ ಹುಳಿ ಅಂಶ ಇಲ್ಲ, ಆದ ಕಾರಣ ಕಾಡು ದ್ರಾಕ್ಷಿಗೆ ಸ್ವಲ್ಪ ವಿನೆಗರನ್ನು ಹಾಕಿ ಇಡ್ತಾ ಇದ್ದೇನೆ. ಇವತ್ತು ಮಾಡಿಟ್ಟರೆ ಇದು ನಾಳೆಗೆ ತುಂಬ ರುಚಿಯಾಗಿರ್ತದೆ. ಇದಕ್ಕೆ ಮಸಾಲ ಹೀರಲು ಒಂದೆರಡು ದಿನ ಆದರೂ ಬೇಕು. ನಂತರ ಇದನ್ನು ಊಟಕ್ಕೆ ಉಪಯೋಗಿಸಬಹುದು. ಒಳ್ಳೆ ರುಚಿಯಾದ ಮಾವಿನ ಉಪ್ಪಿನಕಾಯಿ ಹಾಗೂ ಕಾಡು ದ್ರಾಕ್ಷಿಯ ಉಪ್ಪಿನಕಾಯಿ ರೆಡಿಯಾಗಿದೆ. ಉಪ್ಪಿನಕಾಯಿ ನೋಡುವಾಗಲೇ ಬಾಯಲ್ಲಿ ನೀರಿರುತ್ತದೆ. ಮಾವಿನ ಹಣ್ಣಿನ ಸಾರು ರೆಡಿಯಾಗಿದೆ ಹಾಗೂ ಮೀನು ಫ್ರೈ ಇದೆ. ಅದರೊಟ್ಟಿಗೆ ಸ್ವಲ್ಪ ಉಪ್ಪಿನಕಾಯಿಯನ್ನು ಸೇರಿಸಿ ಈ ಮಳೆಗಾಲದಲ್ಲಿ ಊಟ ಮಾಡಲಿಕ್ಕೆ ತುಂಬ ಖುಷಿಯಾಗ್ತದೆ. ಬನ್ನಿ ಸ್ವಲ್ಪ ಊಟ ಮಾಡೋಣ. ನಮ್ಮ ಇಂದಿನ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಸಿಗೋಣ. ಬಾಯ್.